ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ತದ್ದಿತಾಂತ ನಾಮಗಳ ಉದಾಹರಣೆಗಳನ್ನು ನೋಡೋಣ. ಮಾಲೆಯನ್ನು ಕಟ್ಟುವವನು ಮಾಲೆಗಾರ. ಮಾಲೆಯನ್ನು ಕಟ್ಟುವವನು ಮಾಲೆಗಾರ. ಬಳೆಯನ್ನು ಮಾರುವವನು ಬಳೆಗಾರ. ಬಳೆಯನ್ನು ಮಾರುವವನು ಬಳೆಗಾರ. ಮೋಸವನ್ನು ಮಾಡುವವನು ಮೋಸಗಾರ. ಮೋಸವನ್ನು ಮಾಡುವವನು ಮೋಸಗಾರ. ಪಾಲನ್ನು ಹೊಂದುವವನು ಪಾಲುಗಾರ. ಪಾಲನ್ನು ಹೊಂದುವವನು ಪಾಲುಗಾರ. ಛಲವನ್ನು ಹೊಂದಿದವನು ಛಲಗಾರ. ಛಲವನ್ನು ಹೊಂದಿದವನು ಛಲಗಾರ. ಓಲೆಯನ್ನು ತರುವವನು ಯಾರು? ಓಲೆಯನ್ನು ತರುವವನು ಓಲೆಕಾರ. ಕೋಲನ್ನು ಹಿಡಿಯುವವನು ಯಾರು? ಕೋಲುಕಾರ. ಕೋಲನ್ನು ಹಿಡಿಯುವವನು ಕೋಲುಕಾರ. ಕೈದನ್ನು ಹಿಡಿದಿರುವವನು ಯಾರು? ಕೈದುಕಾರ. ಕೈದನ್ನು ಹಿಡಿದಿರುವವನು ಕೈದುಕಾರ. ಕನ್ನಡವನ್ನು ಬಲ್ಲವನು ಯಾರು? ಕನ್ನಡಿಗ. ಕನ್ನಡವನ್ನು ಬಲ್ಲವನು ಕನ್ನಡಿಗ. ಲೆಕ್ಕವನ್ನು ಬಲ್ಲವನು ಯಾರು? ಲೆಕ್ಕವನ್ನು ಬಲ್ಲವನು ಲೆಕ್ಕಿಗ. ಲೆಕ್ಕಿಗ. ಚೆನ್ನನ್ನು ಉಳ್ಳವನು ಚೆನ್ನಿಗ. ಚೆನ್ನನ್ನು ಉಳ್ಳವನು ಚೆನ್ನಿಗ. ಗಂಧವನ್ನು ಮಾರುವವನು ಗಂಧಿಗ. ಗಂಧವನ್ನು ಮಾರುವವನು ಗಂಧಿಗ. ಗಾಣವನ್ನು ಆಡಿಸುವವನು ಗಾಣಿಗ. ಗಾಣವನ್ನು ಆಡಿಸುವವನು ಗಾಣಿಗ. ಹಣವನ್ನು ಉಳ್ಳವನು ಹಣವಂತ. ಹಣವಂತ ಹಣವನ್ನು ಉಳ್ಳವನು. ಸಿರಿಯನ್ನು ಉಳ್ಳವನು ಯಾರು? ಸಿರಿವಂತ. ಸಿರಿಯನ್ನು ಉಳ್ಳವನು ಸಿರಿವಂತ. ಹಾವನ್ನು ಆಡಿಸುವವನು ಯಾರು? ಹಾವನ್ನು ಆಡಿಸುವವನು ಹಾವಾಡಿಗ. ಹಾವಾಡಿಗ. ಬುದ್ಧಿಯನ್ನು ಉಳ್ಳವನು ಯಾರು? ಬುದ್ಧಿಯನ್ನು ಉಳ್ಳವನು ಬುದ್ಧಿವಂತ.
ಬುದ್ಧಿವಂತ. ಸಾಲವನ್ನು ಮಾಡುವವನು ಸಾಲಗಾರ. ಸಾಲಗಾರ ಸಾಲವನ್ನು ಮಾಡುವವನು. ಹಾಡನ್ನು ಹಾಡುವವನು ಹಾಡುಗಾರ. ಹಾಡುಗಾರ ಹಾಡನ್ನು ಹಾಡುವವನು. ಗುಣವನ್ನು ಉಳ್ಳವನು, ಒಳ್ಳೆಯ ಗುಣವನ್ನು ಉಳ್ಳವನು ಗುಣವಂತ. ಗುಣವಂತ ಒಳ್ಳೆಯ ಗುಣವನ್ನು ಉಳ್ಳವನು. ಮಡಿಯನ್ನು ಮಾಡುವವನು ಮಡಿವಳ ಅಥವಾ ಮಡಿವಾಳ. ಮಡಿವಳ ಮಡಿಯನ್ನು ಮಾಡುವವನು. ಹಡಪವನ್ನು ಆಚರಿಸುವವನು ಹಡಪವಳ. ಹಡಪವಳ ಹಡಪವನ್ನು ಆಚರಿಸುವವನು. ಹೂವನ್ನು ಕಟ್ಟುವವನು ಹೂವಾಡಿಗ. ಹೂವಾಡಿಗ ಹೂವನ್ನು ಕಟ್ಟುವವನು. ಜೂದನ್ನು ಆಡುವವನು ಜೂದಾಳಿ. ಜೂದಾಳಿ ಜೂದನ್ನು ಆಡುವವನು. ಲಂಚವನ್ನು ತೆಗೆದುಕೊಳ್ಳುವವನು ಲಂಚಗುಳಿ. ಲಂಚಗುಳಿ ಲಂಚವನ್ನು ತೆಗೆದುಕೊಳ್ಳುವವನು. ಕೃತಿಯನ್ನು ರಚಿಸುವವಳು ಕೃತಿಗಾರ್ತಿ. ಕೃತಿಗಾರ್ತಿ ಕೃತಿಯನ್ನು ರಚಿಸುವವಳು. ಜಾಣ್ಮೆಯಾಗಿ ಉಳ್ಳವಳು ಜಾಣೆ. ಜಾಣೆ ಜಾಣ್ಮೆಯಾಗಿ ಉಳ್ಳವಳು. ಕುಂಭವನ್ನು ಮಾಡುವವನು ಕುಂಬಾರ. ಕುಂಬಾರ ಕುಂಭವನ್ನು ಮಾಡುವವನು. ಕಮ್ಮವನ್ನು ಆಚರಿಸುವವನು ಕಮ್ಮಾರ. ಕಮ್ಮಾರ ಕಮ್ಮವನ್ನು ಆಚರಿಸುವವನು. ಬಿಳಿಯ ಬಣ್ಣವನ್ನು ಉಳ್ಳವನು ಬಿಳಿಕ. ಬಿಳಿಕ ಬಿಳಿಯ ಬಣ್ಣವನ್ನು ಉಳ್ಳವನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.